So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಫೈನಲಿ ನಾವು ಬೆಳಗ್ಗೆಯಿಂದ ವೇಟ್ ಮಾಡ್ತಿದ್ದಂಥ ಪ್ರೋಮೋ ಇವಾಗ ಬಂದಿದೆ. ಅದರಲ್ಲೂ ಕೂಡ ಕ್ಯಾಪ್ಷನ್ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಕಿಚ್ಚನ ಪವರ್‌ಫುಲ್ ಕ್ಲಾಸ್‌ಗೆ ಅಶ್ವಿನಿ ಗೌಡ-ಜಾನ್ವಿ ಸ್ವಿಚ್ ಆಫ್ ಅಂತೆ. ಹ್ಮ್, ಚೆನ್ನಾಗಿದೆ ಅಲ್ಲ? ಆ್ಯಕ್ಚುಲಿ ಇವತ್ತು ಸ್ವಿಚ್ ಆಫ್ನ ಮಾಡೋಕ್ಕೆ ಅಂತಲೇ ಸುದೀಪಣ್ಣ ಬಂದಿರುವಂಥದ್ದು. ಯಾಕಂದರೆ ಬಿಗ್ ಬಾಸ್ ಮೇಲೆ ಸಿಕ್ಕಾಪಟ್ಟೆ ಆರ್ಭಟ ಜಾಸ್ತಿ ಆಗಿತ್ತು. ತಮ್ಮದೇ ಎಲ್ಲನೂ ರೀತಿ ಆಡ್ತಾಯಿದ್ರು. ಇವರಿಬ್ಬರನ್ನ ಹಿಡಿಯೋಕ್ಕೆ ಯಾರೂ ಇಲ್ಲ ಅಂತ ಅನ್ಕೊಬಿಟ್ಟಿರು ಅಂತ ಅನ್ಸುತ್ತೆ. ಇವತ್ತು ಹಾಕೊಂಡು ಗುಮ್ಲಿ ಗುರು, ಆನೆಸ್ಟಾಗಿ ಹೇಳ್ತೀನಲ್ಲ, ಇವ್ರಿಗೆ ಎಷ್ಟು ಕ್ಲಾಸ್ ತಗೊಂಡ್ರು ಸಾಕಾಗಲ್ಲ ಅಂತ ಅನ್ಸುತ್ತೆ ನಂಗಂತೂ. ಆ್ಯಂಡ್ ತೋರಿಸಿದ್ರಲ್ಲ ಅಹಂಕಾರ, ದುರಹಂಕಾರ, ದರ್ಪ, ಏನೆಲ್ಲ ಆಟ ಆಡ್ತಾಯಿದ್ರು, ಎಷ್ಟೆಲ್ಲ ಮಾತಾಡ್ತಿದ್ರು. ಇವಾಗ ತೋರಿಸ್ಲಿ, ಇವಾಗ ಆಟ ಆಡಲಿ, ಇವಾಗ ಗಪ್ಚುಪ್ ಸೈಲೆಂಟಾಗಿದ್ಬಿಡ್ತಾರೆ. ಏ ನೋಡಪ್ಪ ಎಷ್ಟು ಒಳ್ಳೆಯವರು, ಒಂದು ಮಾತಾಡ್ತಿಲ್ಲ, ಆ ರೇಂಜಿಗೆ ಒಳ್ಳೆತನ ಅನ್ನೋ ರೀತಿ ತೋರಿಸ್ಕೊತಾರೆ ನೋಡ್ಕೊಳ್ಳಿ ಈಗ. ಯಪ್ಪ ಸೀರಿಯಸ್ಲಿ ಜನಗಳನ್ನ ಹೆಂಗೆ ಗುರು ನಂಬೋದು? ಇರಲಿ, ಈಗ ಪ್ರೋಮೋ ನೋಡ್ಕೊಬೇಡ, ಆಮೇಲೆ ಮಾತಾಡೋಣ ಡೀಟೇಲಾಗಿ ಬನ್ನಿ.
ನಿಮ್ ಸ್ಟೇಟ್ಮೆಂಟ್ಸ್ಗಳು ಹೇಳ್ಕೊಂತಾವ. ಇದು ನೋಡಿದ್ರೆ ಹೇಳ್ಬೋದು, ಎಲ್ಲಿಂದ ಬಂದಿದ್ಯಾ ನೀನು ಕಾಟು.
ಹ್ಞೂ
ಸುದಿ ಅವರು ಯಮ್ಮ ಅಂದ ತಕ್ಷಣ ನೀವು ನನ್ನನ್ನ ಯಮ್ಮ ಗಿಮ್ಮ ಅಂತ ಕರಿಬೇಡ, ನಂಗೊಂದು ಹೆಸರಿದೆ ಅಂತೀರಿ.
ಅಲ್ವಾ?
But you call her an idiot.
Fun ಬಿಟ್ರೆ ಯಾರಿಗೋ ಹರ್ಟ್ ಮಾಡ್ಬೇಕು ಅನ್ನೋ ತರ ಏನಿರ್ಲಿಲ್ಲ ಸರ್.
ಫನ್
ತಮಾಷೆ ಮಾಡಿಕೊಂಡು ನಿಮ್ಮ ಪರ್ಸನಾಲಿಟಿಗಳನ್ನೆಲ್ಲ ಕೊಲೆ ಮಾಡ್ತಾ ಹೋದ. You people okay with?
ಹೌದಾ?
ಒಬ್ಬನ ಮರ್ಯಾದೆ, ಒಬ್ಬರ ಅಸ್ತಿತ್ವ, ಒಬ್ಬನ ಗೌರವ ಇನ್ನೊಬ್ಬನ ಆಸ್ತಿ ಆಟ ಸಾಮಾನ್ ಆಗ್ಬಾರ್ದು.
ಹೌದು,
ಯಾರ ಅಪ್ಪನ ಆಸ್ತಿನೂ ಅಲ್ಲ ಅದು.
ಬಿಗ್ ಬಾಸ್ ಮೊದಲನೇ ಗ್ರ್ಯಾಂಡ್ ಫಿನಾಲೆ ಇಂದು ರಾತ್ರಿ ಎಂಟು ಗಂಟೆಗೆ.
ಹ್ಯಾಪಿ ಗುರು. ಹೇಗನ್ಸುತ್ತೆ ಗೈಸ್ ಪ್ರೋಮೋ ನೋಡಿ? ಕಮೆಂಟ್ ಸೆಕ್ಷನ್ ತಿಳಿಸಿ. ಹ್ಯಾಪಿನಾ? ಆ್ಯಕ್ಚುಲಿ ಇಲ್ಲಿ ಸ್ವಲ್ಪ ಜಾನ್ವಿಯವ್ರಿಗೆ ಕ್ಲಾಸ್ ಜಾಸ್ತಿ ಆಗಿರೋ ರೀತಿ ಕಾಣಿಸ್ತಿದೆ, ಆದರೆ ಅಲ್ಲಿರುವಂಥ ಸ್ಟೇಟ್ಮೆಂಟ್ಗಳೆಲ್ಲ ನಮ್ಮ ರಾಜಮಾತೆ ಕೊಟ್ಟಿರುವಂಥದ್ದು. ಸೊ ಹಾಗೆ ವೇಟ್ ಮಾಡಿ, ಅವ್ರಿಗೇನೇ ಇರುವಂಥದ್ದು ಕ್ಲಾಸು. ಬಟ್ ತುಂಬ ಜನಕ್ಕೆ ಒಂದು ಡೌಟ್ ಇದೆ, ಅವ್ರಿಗೆ ಜಾಸ್ತಿ ಕ್ಲಾಸ್ ತಗೊಳ್ಳಲ್ಲ, ಸೈಲೆಂಟಾಗಿ ಏನೋ ಮಾಡಿಬಿಡ್ತಾರೆ ನೋಡಿ ಅಂತ. ನನಗೂ ಆ ಭಯ ಇದೆ, ಬಿಟ್ಬಿಡ್ತಾರೇನೋ ಅಂತ. ಬಿಡಬಾರ್ದು ಗುರು, ಆನೆಸ್ಟಾಗಿ ಹೇಳ್ತೀನಿ. ಫಸ್ಟು ಜಾನ್ವಿ ಅಲ್ಲ, ಜಾನ್ವಿಯಿಂದ ತುಂಬ ದೊಡ್ಡ ದೊಡ್ಡ ಮಾತುಗಳೆಲ್ಲ ಬರಲ್ಲ, ಬಟ್ ಅವ್ರ ಪಾತ್ರ ಕೂಡ ತುಂಬ ಇದೆ. ಆದರೆ ಅಶ್ವಿನಿ ಗೌಡ ಅವ್ರನ್ನ ಇಲ್ಲಿ ಹಿಡಿದು ಸರಿಯಾಗಿ ಕಟ್ಟಾಕಲಿಲ್ಲ ಅಂದರೆ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ ಎಲ್ಲವೂ ಕೂಡ. ಬಟ್ ಏನಂದರೆ ಒಳ್ಳೆತನಕ್ಕೆ ಬೆಲೆ ಕೊಡಬೇಕು, ಆ ಒಳ್ಳೆತನಕ್ಕೆ ಇವ್ರು ಬೆಲೆ ಕೊಡ್ತಾ ಇಲ್ಲ. ಅದಕ್ಕೆ ಸುದೀಪಣ್ಣನ ಕ್ಲಾಸು ತುಂಬ ಮುಖ್ಯ ಆಯಿತು, ಅದು ಆಗ್ತಾಯಿದೆ. ಬಟ್ ಏನಪ್ಪ ಅಂದರೆ ನಾನು ಎಷ್ಟೋ ಸೀಸನ್ಗಳನ್ನ ನೋಡಿದ್ದೀನಿ, ಬಟ್ ಈ ಯಂಗ್ಸ್ರಲ್ಲಿ, ಲೇಡಿ ಕಂಟೆಸ್ಟೆಂಟ್ಗಳಲ್ಲಿ, ಈ ಬಿಗ್ ಬಾಸ್ ಮನೆಗೆ ಬಂದಂಥ ಸ್ಪರ್ಧಿಗಳಲ್ಲಿ ಇವರಷ್ಟು ವರ್ಸ್ಟಾಗಿ ಆಡಿದ್ದು ನಾನು ಯಾರೂ ನೋಡಿಲ್ಲ. ಅಂದರೆ ಆಡಲಿ, ಆಟ ಆಡಲಿ, ಆಟ ಬೇರೆ, ಓಕೆನಾ? ಲೈಕ್ ರಕ್ಷಿತಾ ಶೆಟ್ಟಿನ ನೋಡಿದ್ರೆ ಲೈಕ್ ನಿಮಗೆ ಅನಿಸುತ್ತೆ ಚಿಕ್ಕ ಹುಡುಗಿ ಅಂತ, ಓಕೆನಾ? ಅವ್ರೇನು ತುಂಬ ಮುಗ್ದೆ, ಏನೂ ಗೊತ್ತಾಗಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ಆದರೆ ಇವ್ರ ಏಜ್ಗೂ ಅವ್ರ ಏಜ್ಗೂ ಕಂಪೇರ್ ಮಾಡಿದ್ರೆ ತುಂಬ ಡಿಫ್ರೆನ್ಸ್ ಇದೆ, ಓಕೆನಾ? ಆ ಹುಡುಗಿ ಜೊತೆ ಏನು ಗುರು ಇವ್ರ ಆಟಗಳು, ಒಂದ ಎರಡ, ಎಷ್ಟೆಲ್ಲ ದರ್ಪಗಳು, ಎಷ್ಟೆಲ್ಲ ಮಾತುಗಳು, ಎಷ್ಟು ಕೆಟ್ಟದಾಗಿ ನೋಡ್ತಾರೆ. ಇನ್ಫ್ಯಾಕ್ಟ್ ನಾನು ಎಪಿಸೋಡ್ ರಿವ್ಯೂ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ, ಓಕೆನಾ? ಲೈಕ್ ಅಶ್ವಿನಿ ಗೌಡ ಅವರು ಆ ಹುಡುಗಿನ ನೋಡೋ ರೀತಿ ಇದೆಯಲ್ಲ, ನನಗೆ ಇವಾಗಲೂ ಅದೇ ಟ್ರಿಗರ್ ಮಾಡ್ತಿರೋದು. ಆ ಲೈಕ್ ಕೈನ ಹಿಂಗೆ ತೋರಿಸ್ಕೊಂಡು ಹೆಂಗೆ ಮಾತಾಡ್ತಾರೆ ಅಂದರೆ, ಅಂದರೆ ಅಶ್ವಿನಿ ಗೌಡ ರಕ್ಷಿತಾ ಶೆಟ್ಟಿನ ಯಾವ ಥರ ನೋಡ್ತಿದ್ದಾರೆ?
ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಿದೆ. ತುಂಬ ಚೀಪಾಗಿ ನೋಡ್ತಿದ್ದಾರೆ. ಬಟ್ ನಿಜವಾಗ್ಲೂ ರಕ್ಷಿತಾ ಗೌಡ ರಕ್ಷಿತಾ ಶೆಟ್ಟಿ ಚೀಪಾಗಿದ್ದಾರಾ? ನಿಜವಾಗ್ಲೂ ಆ ಹುಡುಗಿ ಮಸ್ತ್ ಗುರು, ಹಾನೆಸ್ಟಾಗಿ ಹೇಳ್ತೀನಿ, ಮನಸ್ಸಿಂದ ತುಂಬ ಒಳ್ಳೆ ಹುಡುಗಿ. ಚೀಪಾಗಿ ಕಾಣಿಸ್ತಿರೋರು, ಅಸಹ್ಯ ಅನಿಸ್ತಿರೋದು ಇವ್ರುಗಳನ್ನ ನೋಡಿದಾಗಲೇ. ಅದು ಯಾವಾಗ ಅರ್ಥ ಆಗುತ್ತೆ ಅವ್ರಿಗೆ ಗೊತ್ತಿಲ್ಲ ನಿಜವಾಗ್ಲೂ. ಬಟ್ ತುಂಬ ತುಂಬ ತಪ್ಪು ಮಾಡ್ತಿದ್ದಾರೆ. ಆ್ಯಂಡ್ ನನಗೆ ಒಂದೊಂದು ಸಲ ಅನ್ಸೋದೇನೆಂದರೆ, ಇವ್ರುಗಳಿಗೆ ಯಾವ ವಿಷಯನೂ ಅರ್ಥ ಮಾಡ್ಕೊಳ್ಳೋ ಅಷ್ಟು ಕೆಪಾಸಿಟಿ ಇಲ್ವಾ? ಗೊತ್ತಿದ್ದು ಮಾಡ್ತಿದ್ದಾರೆ, ಏನು ಕತೆ? ಇಷ್ಟೊಂದು ಕ್ಯಾಮ್ರಾ ಇದೆ, ಜನ ನೋಡ್ತಾರೆ ಅನ್ನೋ ತಲೆಲಿಲ್ವಾ? ನಾನು ಅವಾಗಲೇ ಹೇಳಿದ್ನಲ್ಲ, ರಕ್ಷಿತಾ ಶೆಟ್ಟಿ ಅವ್ರಿಗೆ ಮೊದಲು ಸ್ವಲ್ಪ ನೆಗೆಟಿವ್ ಎಲ್ಲ ಆಗ್ತಿತ್ತಲ್ಲ ಟ್ರೋಲ್ಗಳು, ಅದನ್ನ ನೋಡ್ಕೊಬಿಟ್ಟು ಜಾನ್ವಿ ಹೇಳಿರ್ಬೋದು ಇವ್ರಿಗೆ ನೆಗೆಟಿವ್ ಇರುತ್ತೆ, ನಾವು ನೆಗೆಟಿವ್ ಮಾಡೋಣ, ಜನ ಎಂಜಾಯ್ ಮಾಡ್ತಾರೆ, ನಮಗೆ ಸಪೋರ್ಟ್ ಮಾಡ್ತಾರೆ ಅಂತ, ಅದಕ್ಕೆ ಹಿಂಗೆ ಮಾಡ್ತಿರ್ಬೋದು ಅಂತ ಅನಿಸುತ್ತೆ. ಅದೇ ಪ್ಲ್ಯಾನ್ ಇದ್ರೂ ಇರ್ಬೋದು. ಬಟ್ ಹೇಳ್ತೀನಲ್ಲ, ಇವ್ರಿಬ್ಬರಿದಾರಲ್ಲ ಸಾಮಾನ್ಯ ಅಲ್ಲ ಗುರು, ಸಿಕ್ಕಾಪಟ್ಟೆ ಇದ್ದಾರೆ, ಭಯಂಕರ. ಯಪ್ಪ, ಅವ್ರ ಮಾತುಗಳು, ಅವರ ರಿಯಾಕ್ಷನ್ಗಳು, ಅವ್ರು ಆಡುವಂಥ ನಾಟಕಗಳು ಎಷ್ಟು ಪ್ಲ್ಯಾನ್ ಮಾಡ್ತಾರೆ ಗೊತ್ತಾ? ಆಲ್ರೆಡಿ ಇಲ್ಲಿ ಕುತ್ಕೊಂಡು ನಾಳೆ ದೇವ್ ಯೋಚನೆ ಮಾಡ್ತಾರೆ ಚೆನ್ನಾಗಿ, ನಾಳೆ ಏನು ಹೇಳಬೇಕು, ಹೆಂಗೆ ಮಾತಾಡಬೇಕು, ಏನು ಕತೆ ಕಟ್ಟಬೇಕು. ವಾಹ್ ವಾರೇ ವಾಹ್, ಸೀರಿಯಸ್ಲಿ ಇಷ್ಟೊಂದು ನಾಟಕ ಆಡಿದ್ರೆ ಜನ ಉಗಿತಾರೆ ಅಂತ ಒಂದು ತಲೆಯಲ್ಲಿ ಬರಲ್ವಾ ಗುರು? ಯಪ್ಪ, ನನಗೆ ಅದೇ ಅವಾಗಿಂದು ಅನಿಸಿರೋದು ಅದೇನೆ. ಸುದೀಪ್ ಅಣ್ಣ ಇವತ್ತು ಕ್ಲಾಸ್ ಸಖತ್ತಾಗಿ ತಗೋತಿದ್ದಾರೆ, ಅದೊಂದು ಖುಷಿ ಆಗ್ತದೆ, ಓಕೆನಾ? ಆ್ಯಂಡ್ ಜೊತೆಗೆ ಇವಾಗ ಪ್ರೋಮೋದ್ರ ಒಂದಿಷ್ಟು ವಿಷಯಗಳಿದೆ, ಅದಕ್ಕೆ ಒಂದು ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ನಿಮ್ ಸ್ಟೇಟ್ಮೆಂಟ್ಸ್ಗಳು ಹೇಳ್ಕೊಂತ ಹೋಗಿ. ಇದನ್ನು
ಬಟ್ ಆ್ಯಕ್ಚುಲಿ ಇವಾಗ ಸ್ಟೇಟ್ಮೆಂಟ್ಗಳು ತುಂಬ ಕಡಿಮೆ ಹೇಳಿದ್ದಾರೆ ಅಂತ ಅನಿಸುತ್ತೆ. ತುಂಬ ಸ್ಟೇಟ್ಮೆಂಟ್ಗಳಿದೆ, ತುಂಬ ಮಾತುಗಳಿದೆ, ಒಂದ ಎರಡ ಇವ್ರ ಕತೆ.
ನೋಡಿದ್ರೆ ಹೇಳ್ಬೋದು, ಎಲ್ಲಿಂದ ಬಂದಿದ್ಯಾ ನೀನು?
ಇದು ನನಗೆ ಆ್ಯಕ್ಚುಲಿ ವರ್ಸ್ಟ್ ಅಂತ ಅನಿಸಿದ್ದು, ವರ್ಸ್ಟಲ್ಲಿ ವರ್ಸ್ಟು ಆ್ಯಂಡ್ ಹೆವಿ ಟ್ರಿಗರ್ ಮಾಡ್ಸೋದು ಅದೇ ವರ್ಡು. ಎಲ್ಲಿಂದ ಬಂದಿದೆ ಅಂತ ಇದು ನೋಡ್ರೆ ಗೊತ್ತಾಗುತ್ತೆ. ಅಯ್ಯೋ, ಅವರ ಮಾನ ಮರ್ಯಾದೆನ ಅವರೇ ಕಳ್ಕೊತಾರೆ ಗುರು, ಆನೆಸ್ಟಾಗಿ ಹೇಳ್ತೀನಿ
ಸುಧಿ ಅವರು ಯಮ್ಮ
ಅಲ್ವಾ? ಕಾರ್ಟೂನ್, ಅದನ್ನು ಕಾರ್ಟೂನ್ ಅಂದಿದ್ದು ಬಿಡಿ, ಅಟ್ಲೀಸ್ಟ್ ಅದನ್ನು ಹೌದು ಒಪ್ಕೋಬೇಕು. ಒಪ್ಕೊಳ್ಳೋಷ್ಟು ನಿಯತ್ತಿಲ್ಲ ಇವ್ರುಗಳಿಗೆ. ಎಷ್ಟು ಡ್ರಾಮಾಗಳು ಅಂತ ಗೊತ್ತಾಗುತ್ತಾ ಇಲ್ಲ ಅಲ್ಲ. ಅವತ್ತು ಎಸ್ ಆ್ಯಂಡ್ ನೋ ರೌಂಡಲ್ಲಿ ಸುದೀಪಣ್ಣ ಕೇಳಿದಾಗ ನೋ ಕೊಡ್ತಾರೆ, ಇಬ್ಬರು ಕೊಡ್ತಾರೆ ನೋನ. ಸುಧೀರೇ ಎಸ್ ಅಂತ ಕೊಡೋಂಥದ್ದು, ಅದಕ್ಕೊಂದಿಷ್ಟು ರೀಸನ್ ಕೊಡ್ತಾರೆ. ಬಟ್ ಇವ್ರು ಏನು ಮಾಡ್ತಾರೆ ಗೊತ್ತಾ, ನೋ ಅಂತ ಕೊಟ್ಬಿಟ್ಟು ಯಾಕೆ ಕಾರ್ಟೂನ್ ಅಲ್ಲ ಅಂತ ಅಷ್ಟೊಂದು ರೀಸನ್ ಹೇಳ್ತಾರೆ. ಮತ್ತು ಅವತ್ತೇನಕ್ಕೆ ಹಂಗಂದ್ರು? ಇದೇ ಡೌಗಳಲ್ವಾ, ಇದು ಜನಕ್ಕೆ ಇಷ್ಟ ಆಗತ್ತಾ? ಹ್ಞೂ
ಅಂದ ತಕ್ಷಣ ನೀವು ನನ್ನನ್ನ ಯಮ್ಮ ಗಿಮ್ಮ ಅಂತ ಕರಿಬೇಡ, ನಂಗೆ ಒಂದು ಹೆಸರಿದೆ ಅಂತೀರಿ. ಬಟ್ you
ಇದು ಮೇನು. ನನಗೆ ಆ್ಯಕ್ಚುಲಿ ಕಾಕ್ರೋಚ್ ಸುಧೀರ್ ಅವರು ಅವತ್ತು ನಿಜವಾಗ್ಲೂ ಅವರು ತಪ್ಪಾಗಿ ಹೇಳಿಲ್ಲ, ಆನೆಸ್ಟಾಗಿ ಹೇಳ್ತೀನಿ. ಆ ವ್ಯಕ್ತಿ ಆನೆಸ್ಟಾಗಿ ಹೇಳಿದ್ರು ಆ ಫ್ಲೋರ್ ಬರುತ್ತಲ್ಲ ಅಷ್ಟೇ ಬಂದಿದ್ದಂಥದ್ದು. ಉದ್ದೇಶ ಏನೋ ಚೀಪಾಗಿ ನೋಡಬೇಕು ಅಥವಾ ಏನೋ ಒಂಥರ ಕರಿಬೇಕು ಆ ಥರ ಅಲ್ಲ. ಬಟ್ ಅವತ್ತು ಹೆಂಗೆ ಮಾತಾಡಿದ್ರು ಅದು ಸುದೀಪಣ್ಣ ಮುಂದೆ. ಬಟ್ ಸುದೀಪಣ್ಣ ಯಾಕೆ ಸೈಲೆಂಟ್ ಆಗಿರು ಗೊತ್ತಾ? ರೈಟ್ ಟೈಮ್ ಬರುತ್ತೆ ಇರಮ್ಮ, ನಿನಗೂ ಸರಿಯಾಗಿ ಹಾಕೋ ಗುಮ್ತೀವಿ ಇರಮ್ಮ ಅಂತ <laughs> ಇವಾಗ ಗುಮ್ತಾ ಇದ್ದಾರೆ, ಅದು ಗೊತ್ತಾಗ್ತದೆ. ಬಟ್ ಅವತ್ತು ಮಾತಾಡಿದ ರೀತಿ ಅವಾಗೆಲ್ಲ ಬುದ್ಧಿ ಇರುತ್ತೆ, ಅವಾಗೆಲ್ಲ ಬುದ್ಧಿವಂತಿಕೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಯಮ್ಮ ಅಂದ್ಬಿಟ್ರೆ. ಬಟ್ ಬೇರೆಯವ್ರಿಗೆ ಏನು ಬೇಕಾದ್ರೂ ಹೇಳ್ಬೋದು, ಹೆಂಗೆ ಬೇಕಾದ್ರೂ ಮಾತಾಡ್ಬೋದು. ದುಡ್ಡಿನ ಅಹಂಕಾರನ ಇದು? ಹಾಂ,
call
ಫನ್ ಬಿಟ್ರೆ
ಅಲ್ವಾ? ಆ್ಯಕ್ಚುಲಿ ಇಲ್ಲಿ ಒಂದು ಇಡಿಯೇಟ್ ಅನ್ನೋ ವರ್ಡ್ ತಗೊಂಡು ಮಾತಾಡ್ತಾರೆ ಸುದೀಪಣ್ಣ ಅಷ್ಟೇ. ಇವಾಗ ಆ್ಯಕ್ಚುಲಿ ಎಸ್ ಕ್ಯಾಟಗರಿ ಅಂತ ಬಂದಿರುವಂಥದ್ದು, ಇವಾಗ ನಾವೆಲ್ಲ ಅಂದ್ಕೊಂಡಿರೋದು ಅದನ್ನ ಸ್ಲಮ್ ಅಂತ, ಗೊತ್ತಿಲ್ಲ ಬೇರೆ ವರ್ಡ್ಗಳು ಕೂಡ ಆಗಿರ್ಬೋದು, ಅದನ್ನು ಮ್ಯೂಟ್ ಮಾಡಿದರು, ಓಕೆನಾ? ಅಂದರೆ ಬರೀ ಎಸ್ ಕ್ಯಾಟಗರಿ ಅಂತ ಹೇಳಿರ್ತಾರೆ, ಇನ್ನೊಂದಿರುತ್ತೆ ಅದು ಸ್ಲಮ್ ಅಂತಲೇ ಅನಿಸುತ್ತೆ ಅದು, ಬಟ್ ಅದರಲ್ಲಿ ಮ್ಯೂಟ್ ಆಗಿತ್ತು. ಅದಿದೆ ಎಪಿಸೋಡ್ ಹೋಗಿ ತೆಗೆದು ನೋಡಿದ್ರೆ ಎಸ್ ಕ್ಯಾಟಗರಿ ಇದೆಯಲ್ಲ, ಎಸ್ ಕ್ಯಾಟಗರಿ ಇಲ್ಲ ಗುರು. ಅಂದರೆ ಇವ್ರನ್ನ ಸೇವ್ ಮಾಡುವಂಥದ್ದು ಏನಾರು ನಡೀತಿದೆಯಾ ಇಲ್ಲಿ? ಹ್ಞೂ ಅದೆಲ್ಲ ನೋಡಿದ್ರೆ ನಂಗೆ ವಿಚಿತ್ರ ಅನಿಸುತ್ತೆ. ನಾನು ಎಪಿಸೋಡ್ ರಿವ್ಯೂ ಮಾಡಬೇಕು ಅಂದ್ಬಿಟ್ಟು ಹುಡುಕ್ತಾ ಇದ್ದೀನಿ ಹುಡುಕ್ತಾ ಇದ್ದೀನಿ ಅದನ್ನು ಎಸ್ ಕ್ಯಾಟಗರಿ ಎಲ್ಲಿ ಮಾತಾಡಿದಾರೆ ಏನು ಕತೆ ಅಂದ್ಬಿಟ್ಟು ಬರ್ತಾ ಇಲ್ಲ. ಆಮೇಲೆ ಟ್ವಿಟರ್ಗೆ ಹೋಗಿ ಅಲ್ಲಿ ವೀಡಿಯೋ ಸಿಕ್ತು, ಆ ವಿಡಿಯೋದಲ್ಲಿ ನೋಡಿಬಿಟ್ಟು ಆ ಕನ್ವರ್ಸೇಷನ್ ಬರ್ಕೊಂಡೆ, ಪಾಯಿಂಟ್ ಮಾಡ್ಕೊಂಡು ಮಾತಾಡೋದಕ್ಕೆ. ಸೊ ಏನು ನಡೀತಿದೆ ಇಲ್ಲಿ, ಏನು ಡ್ರಾಮಾಗಳು ಮಾಡ್ತಿದ್ದಾರೆ ಇಲ್ಲಿ ನಮ್ಮ ಬಿಗ್ ಬಾಸ್ ಅವರು ಕೂಡ ಸೇವ್ ಮಾಡ್ತಿದ್ದಾರಾ ಅಶ್ವಿನಿ ಗೌಡ ಅವ್ರನ್ನ? ಏನು ಇದ್ರ ಲೈವಲ್ಲಿ ಮಾತಾಡಿ ನೋಡಿರ್ತಾರೆ ಅಥವಾ ಎಪಿಸೋಡ್ನ ಅವತ್ತೇನು ನೋಡ್ರು ಅಷ್ಟು ಮಾತ್ರ ಜನ ನೋಡ್ಕೊಳ್ಳಿ, ಮಿಕ್ದವ್ರಿಗೆಲ್ಲ ಅದು ಸೀನ್ ಇರೋದೇ ಬೇಡ ಅಂತ ಕಟ್ ಮಾಡಿಬಿಡೋದು ಒಳ್ಳೇದಲ್ಲ ಗುರು, ಇದು ಆನೆಸ್ಟಾಗಿ ಒಳ್ಳೇದಲ್ಲ, ಓಕೆನಾ?
ಯಾರಿಗೋ ಹರ್ಟ್ ಮಾಡ್ಬೇಕು ಅನ್ನೋ ತರ ಏನಿರ್ಲಿಲ್ಲ ಸರ್.
ತಮಾಷೆ
ನಾಚಿಕೆ ಮಾನ ಮರ್ಯಾದೆ ಇಲ್ದಂಗೆ ಈ ಮಾತು ಹೇಳ್ತಾರಲ್ಲ ನಮ್ಮ ಜಾನ್ವಿಯವರು, ಇನ್ನೊಬ್ರಿಗೆ ಹರ್ಟ್ ಮಾಡಬಾರ್ದು ಅಂತ ಇರ್ಲಿವಂತೆ. ನೀವೇ ಹೇಳಿ ಗೈಸ್, ನೆನ್ನೆ ಏನು ಮಾಡಿದ್ರಿ ಸಾಹೇಬ್ರು, ಈ ಮೇಡಮ್ ಏನು ಮಾಡಿದ್ರು? ಹೋಗ್ಬಿಟ್ಟು ಆ ಹುಡುಗಿ ನೋವಲ್ಲಿದೆ, ಆಲ್ರೆಡಿ ಒಂದಿಷ್ಟು ಮಾಡಿದ್ದಾರೆ, ಹೋಗ್ಬಿಟ್ಟು ಕುಣಿದ್ಬಿಟ್ಟು ಬರ್ತಾರೆ. ಚೈಲ್ಡ್ ಅಂತ ನಾನು ಮೆಚುರಿಟಿ ಇಲ್ವಾ ಅಂತ ಕೇಳಿದ್ರಲ್ಲ ಜಾನ್ವಿಯವರು, ನೆನ್ನೆನೇ ಗೊತ್ತಾಯಿತು ಇವರು ಎಂಥ ಚೈಲ್ಡು, ಮೆಚುರಿಟಿ ಇಲ್ದಂತಿರೋ ವ್ಯಕ್ತಿ ಅಂತ. ಹ್ಞೂ ಆ ಹುಡುಗಿ ಏಜ್ ಏನು, ಇವ್ರ ಏಜ್ ಏನು, ಇವ್ರು ಆಡ್ತಿರೋ ರೀತಿ ಏನು, ಆ ಹುಡುಗಿ ಇವ್ರ ಏಜಲ್ಲಿರುವಂಥ ಮೆಚುರಿಟಿ ಇಟ್ಕೊಂಡಿದೆ, ಇವ್ರು ನೋಡಿದ್ರೆ ಇನ್ನೂ ಚಿಕ್ಕ ಮಕ್ಳಂಗೆ ಆಡ್ತವೆ. ಏನೋಪ್ಪ, ನಾನು ಸೀರಿಯಸ್ಲಿ ಎಷ್ಟೋ ಸೀಸನ್ ನೋಡ್ಬಿಟ್ಟಿದ್ದೀನಿ ಈ ಥರ ವ್ಯಕ್ತಿಗಳನ್ನ. ಅಂದರೆ ಸಿಲ್ಲಿ ಅನ್ಸುತ್ತೆ ಗುರು, ಆನೆಸ್ಟಾಗಿ ಸಿಲ್ಲಿ ಅನ್ಸುತ್ತೆ. ಆ್ಯಂಡ್ ಇವ್ರು ಕುಣಿತಿರೋ ರೀತಿಗಳು, ಆಡ್ತಿರೋ ರೀತಿಗಳು ನೋಡಿದ್ರೆ ಅಯ್ಯೋ ಭಗವಂತ ಅನ್ಸುತ್ತೆ
ಮಾಡಿಕೊಂಡು ನಿಮ್ಮ ಪರ್ಸನಾಲಿಟಿಗಳನ್ನೆಲ್ಲ ಕೊಲೆ ಮಾಡ್ತಾ ಹೋದ. You people okay with?
ಅಲ್ವಾ? ನೀವು ಬೇರೆಯವ್ರ ವಿಷಯದಲ್ಲಿ ತಮಾಷೆ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು, ನೀವು ಬೇರೆ ಪರ್ಸ್ನಾಲಿಟಿಗಳನ್ನ ಹೆಂಗೆ ಬೇಕಾದ್ರೂ ಮಾತಾಡ್ಬೋದು. ಅದೇ ಅವರು ಹಂಗೆ ಮಾಡಿದ್ರೆ ಓಕೆನಾ, ಹಾಳು ಮಾಡಿದ್ರೆ ಓಕೆನಾ? ನಿಮ್ಮ ಪರ್ಸ್ನಾಲಿಟಿ ಬಗ್ಗೆ ಮಾತಾಡ್ಬಿಟ್ರೆ ಏರ್ಬಿಡುತ್ತೆ ಎಲ್ಲ ಅಲ್ಲ. ಹ್ಞೂ ಸಿಕ್ಕಾಪಟ್ಟೆಗೆ ಗರಮಾಗ ಕೂತವ್ರೆ ಯಾರು, ಅಶ್ವಿನಿ ಗೌಡ ಅವರು.
ಒಬ್ಬನ ಮರ್ಯಾದೆ, ಒಬ್ಬರ ಅಸ್ತಿತ್ವ, ಒಬ್ಬನ ಗೌರವ ಇನ್ನೊಬ್ಬನ ಆಸ್ತಿ ಆಟ ಸಾಮಾನ್ ಆಗ್ಬಾರ್ದು.
ಇಲ್ಲ ಅದೇ ಆಗ್ತಿರೋದು, ಇಲ್ಲ ಅದೇ ಆಗ್ತಿರೋದು. ಅಂದರೆ ಏನೋ ಬಿಟ್ಟು ಬಿದ್ದಿದ್ದಾರೆ ಎಲ್ಲರೂ, ಹೇಗೆ ಬೇಕಾದ್ರೂ ಮಾತಾಡ್ಕೋಬೋದು, ಹೆಂಗೆ ಬೇಕಾದ್ರೂ ಇರ್ಬೋದು, ಈ ಆ್ಯಂಗಲಿಂದ ನೋಡ್ತಿದ್ದಾರೆ ಅನ್ಸುತ್ತೆ.
ಯಾರ ಅಪ್ಪನ ಆಸ್ತಿನೂ ಅಲ್ಲ ಅದು.
ಬಿಗ್ ಬಾಸ್ ಮೊದಲನೇ ಗ್ರ್ಯಾಂಡ್ ಫಿನಾಲೆ ಇಂದು ರಾತ್ರಿ ಎಂಟು ಗಂಟೆಗೆ.
ಚಿಲ್ಲಿ ಬಟ್ ಆನೆಸ್ಟಾಗಿ ಹೇಳ್ತೀನಿ, ಹೆವಿ ಖುಷಿ ಆಯಿತು ಗುರು. ಸುದೀಪ್ ಅಣ್ಣ ರಿಯಾಕ್ಷನ್ನು, ಮಾತುಗಳು, ವಾವ್ ಹ್ಯಾಪಿ. ಅದರಲ್ಲೂ ಕೂಡ ಅಶ್ವಿನಿ ಅವರ ಮುಖ ಕಾಣಿಸ್ತಿದೆಯಲ್ಲ, ಹ್ಯಾಪಿ ಆಗ್ತಿದೆ. ನಾನು ಆ್ಯಕ್ಚುಲಿ ಆನೆಸ್ಟಾಗಿ ಹೇಳ್ತೀನಿ ಗೈಸ್, ಯಾವ ಸೀಸನ್ ಕೂಡ ನಾನು ಎಸ್ಪೆಷಲಿ ಲೇಡೀಸ್ ಅಂತ ಬಂದಾಗ ಯಾರಿಗೂ ಇಷ್ಟು ಮಾತಾಡಿಲ್ಲ ನಾನು, because ನಂಗೆ ಯಾವತ್ತೂ ಹಂಗೆ ಅನಿಸಿಲ್ಲ. ನಿನ್ನೆ ಯಾವಾಗ ಆ ಹುಡುಗಿಗೆ ಇವರು ಹಂಗೆಲ್ಲ ಮಾತಾಡಿದ್ರು ಅವಾಗಿಂದ ಹತ್ತಿದೆ ಹತ್ತಿದೆ, ಯಾಕೆ ನಾವು ಒಳ್ಳೆಯವ್ರಾಗಬೇಕು, ಯಾಕೆ ನಾವು ಒಳ್ಳೆ ರೀತಿ ಮಾತಾಡಬೇಕು, ಯಾರು ಯಾಕೆ ಇವ್ರಿಗೆ ಒಳ್ಳೆ ಪಾಸಿಟಿವ್ ಆಗಿ ಅಥವಾ ಬೇರೆ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಮಾತಾಡಬೇಕು ಅನ್ಸ್ಬಿಟ್ಟಿದೆ.
ಅದಕ್ಕೆ ಡಿಸರ್ವ್ ಇಲ್ಲ ಅಂತ ಅನಿಸ್ಬಿಟ್ರು, ಆನೆಸ್ಟಾಗಿ ಹೇಳ್ತೀನಿ. ಅಬ್ಬಾ, ನನಗೆ ಹೇಳ್ತೀನಲ್ಲ, ಈ ವಿಷಯದ ಬಗ್ಗೆ ನೀವು ದಿನಾ ಕುತ್ಕೊಂಡು ಮಾತಾಡೋರು ಮಾತಾಡ್ಬೋದು, ಅಷ್ಟು ಉಗಿಬೇಕು ಅಂತ ಅನಿಸುತ್ತೆ ಅಷ್ಟು. ಬಟ್ ಪದಗಳು ಇಡ್ತಾ ಇರಲಿ, ಯಾಕಂದರೆ ನೋಡೋರ್ಗೂ ಬೇಜಾರಾಗಬಾರ್ದು, ಏನೋ ಒಂಥರ ಅನಿಸ್ಬಾರ್ದು ಅಂತ ನುಂಗಿ ನುಂಗಿ ಮಾತಾಡ್ತಿದ್ದೀನಿ. ಅಯ್ಯೋ ಕ್ವಾಟ್ಲೆ ಗುರು. ಏನಿಸುತ್ತೆ ಗೈಸ್ ಅಶ್ವಿನಿ ಗೌಡ ಮತ್ತು ಜಾನ್ವಿ? ಬಟ್ ನಾನು ಇವಾಗಲೂ ಹೇಳ್ತೀನಿ, ಅಶ್ವಿನಿ ಗೌಡ ಮತ್ತು ಜಾನ್ವಿ ನಾನು ಯಾವಾಗಲೂ ಅಷ್ಟೇ. ಇವತ್ತಿನ ಎಪಿಸೋಡ್ ಇವತ್ತಿಗೆ ಮುಗೀತು, ನಾಳೆ ಬೇರೆ ಕತೆ ಅಂತಲೇ ನೋಡೋಣ, ಓಕೆನಾ? ಹೊಸ ಜೀವನ ಅಥವಾ ಹೊಸ ಒಂದು ಹೊಸ ದಿನ ಬಂತು ಅಂದರೆ ಅವತ್ತು ಬದಲಾಗಿ ಕೂಡ ಚಾನ್ಸ್ ಕೊಡೋಣ ಅಂತಲೇ ನಾನು ಅನ್ಕೊಳ್ಳೋದು. ಇವಾಗಲೂ ಅಷ್ಟೇ, ತಪ್ಪಾಗಿದೆ ಕ್ಷಮೆ ಕೇಳಿಬಿಟ್ಟು, ಕೇಳ್ತಾರೆ ಬಿಡ್ತಾರೆ ಅವ್ರಿಷ್ಟ, ಓಕೆನಾ? ತಪ್ಪಾಗಿದೆ ತಿದ್ಕೊಂಡು ಹೋಗಲಿ. ಸೊ ಅಷ್ಟೇ ನಾನು ಹೇಳುವಂಥದ್ದು. ಇನ್ನು ಮುಂದೆ ಒಳ್ಳೆ ರೀತಿ ಆಟ ಆಡಲಿ ಅಷ್ಟೇ. ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನಮ್ಮ ರಕ್ಷಿತಾ ಸಿಕ್ಕಾಪಟ್ಟೆ ಹ್ಯಾಪಿ ಆಗಿದ್ದಾರೆ, ಅದೊಂದು ಗೊತ್ತಾಗ್ತದೆ. Thank you guys, love you guys, bye.